ಇಂದು ವಚನ ವಾಚನ ಸರ್ವಜ್ಞನ 101 ವಚನಗಳಲ್ಲಿ ನಾನು ನನ್ನ ಅನುಕ್ರಮ ಸಂಖ್ಯೆಯ 7, 8, 9ರ ಒಂದು ವಾಚನ 4 ಭಾಷೆಗಳಲ್ಲಿ. ಈ ಮೂರೂ ವಚನಗಳಲ್ಲಿ ಶಿವದೇವರ ದೇವಶಿವನ ಅಪೂರ್ವ ಸ್ಮರಣೆ ಆ ತ್ರಿಪದಿಗಳಲ್ಲಿ ಹೆಪ್ಪುಗಟ್ಟಿದೆ. ತನ್ನ ತಿಳುವಳಿಕೆ ಬಂದಾಗಿನಿಂದ ಸರ್ವಜ್ಞ ತಾನು ಕೈಲಾಸದ ಶಿವನ ಪುತ್ರ ಎಂದೇ ಹೇಳ್ತಾ ಇದ್ದ. ನಾನು ನಿಮ್ಮ ಮಗ ಅಲ್ಲ, ನಾನು ಆ ಶಿವನ ಪುತ್ರ ಅಂತ ಹೇಳ್ತಾ ಇದ್ದ. ಹಂಗೆ ಹೇಳ್ಕೋತ ಹೇಳ್ಕೋತ ಇದ್ದಾಗ ಮನೆಯಿಂದ ಹೊರಗೆ ಹಾಕಿಸಲ್ಪಟ್ಟ ಅಂತ ಬರೆದಿಟ್ಟಿದ್ದಾರೆ. ಆಗ ಅವಾಗ ಕೇವಲ ಬಹುಶಃ 10 ವರ್ಷ ವಯಸ್ಸು ಆಯಿತು. ಇವತ್ತು ನಾನು ನನ್ನ ಆ ವಚನ 7, 8, 9 ಹೇಳ್ತೇನೆ. 7ನೇ ವಚನ, ಆತ್ಮಜ್ಞಾನ ಪಡೆದವ, ಶಿವನೇ ನಾನು ಎಂದು ತಿಳಿದವ, ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅನ್ನುವಂಥ ಅಪರೂಪವಾದಂಥ ಒಂದು ಸಾರ ಇಲ್ಲುಂಟು. ಆತುಮದ ಲಿಂಗವನು ಪ್ರೀತಿಯಲಿ ಅರಿದಂಗೆ ಸೂತಕಗಳಿಲ್ಲ ಭವವಿಲ್ಲ, ಸೂತಕಗಳಿಲ್ಲ ಭವವಿಲ್ಲ, ಪಂಚಮಾ ಪಾತಕಗಳಿಲ್ಲ ಸರ್ವಜ್ಞ. ಇದು ಮೂಲ ಪುಸ್ತಕದಲ್ಲಿ 163ನೇಯ ತ್ರಿಪದಿ. ಸಂಸ್ಕೃತ. ಆತ್ಮನಿ ಚ ಲಿಂಗಮಃ ಪ್ರೀತ್ಯಾತು ಯೋ ವೇತ್ತಿ ಸೂತಕಂ ತಸ್ಯ ನ ಭವೋ ನಾಸ್ತಿ, ಸೂತಕಂ ತಸ್ಯ ನ ಭವೋ ನಾಸ್ತಿ, ಪಂಚಕಂ ಪಾತಕಂ ನೈವ ಸರ್ವಜ್ಞ. 41ನೇದ್ದು, ಅವ್ರು 500 ಮಾಡಿದಾರಲ್ಲ, ಈ 41ನೇದ್ದು. ಹಿಂದಿ. ಆತಮಕೋ ಲಿಂಗಕೋ ಪ್ರೀತಿ ಸೇ ಪೂಜತಕೋ ಆತಂಕ ನಹಿ ಭಯ ಸಹಿ, ಆತಂಕ ನಹಿ ಭಯ ಸಹಿ, ದಶವಿಧಕ್ಕೆ ಪಾತಕ ಹಿ ನಹಿ ಸರ್ವಜ್ಞ.
ಇನ್ನು ಇಂಗ್ಲೀಷ್ ಅನುವಾದ: One who realizes his self Shiva with love and devotion, he has no impurities, no worldliness and no sins. He is ever pure and unattached. ಸರ್ವಜ್ಞ. ಕೆಳಗೆ ಅಂಡ್ರ ಬರಹ. ನಾನು ಮುಖ್ಯವಾಗಿ ಏನು ಮಾಡ್ತೇನೆ ಅಂದರೆ, ಇವು ಕವನಗಳು ಬರೆದ ನಂತರ ಕೆಳಗೆ ಒಂದು ಶ್ರೇಷ್ಠವಾದ ಅಂಡರ ಬರಹಗಳನ್ನು ಇರಿಸಿದ್ದೇನೆ. ಇವತ್ತಿನ ಅಂಡ್ರ ಬರಹ ನಮ್ಮ ಶ್ರೇಷ್ಠ ಕವಿ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್. ಮೊದಲು ಮಾನವನಾಗು, ಏನಾದರೂ ಆಗು, ಮೊದಲು ಮಾನವನಾಗು. ಅವರಿಗೆ ಸಂಸ್ಕೃತ ಸರ್ವಜ್ಞನ ವಚನಗಳ ಅನುವಾದವನ್ನು ಕಳಿಸ್ಕೊಡ್ತಾರೆ ಪುರುಷೋತ್ತಮರು. ಆವಾಗ ಅವರು ಬರೆದು ಪತ್ರ ಬರೆದದ್ದೇನು ಅಂದರೆ, ಈಗ ಕಳುಹಿಸಿರುವ ಸರ್ವಜ್ಞ ತ್ರಿಪದಿಗಳ ಅನುವಾದವು ಅಷ್ಟೇ ಆಹ್ಲಾದಕರವಾಗಿದೆ. ಕನ್ನಡ ಸಂಸ್ಕೃತಗಳೆರಡರ ಜಾಯಮಾನಗಳನ್ನು ಸರಿಯಾಗಿ ಗ್ರಹಿಸಿರುವ ತಮ್ಮ ಈ ಸಂಸ್ಕೃತಾನುವಾದ ಕಾರ್ಯ ಚಿರಸ್ಮರಣೀಯವಾದುದು. ಈ ಕಾರ್ಯ ತಮ್ಮಿಂದ ಇನ್ನೂ ನೂರಾರು ನಡೆದು ಸಂಸ್ಕೃತಕ್ಕೆ ಕನ್ನಡದ ಮಹತಿ ಮನದಟ್ಟಾಗಲೆಂದು ಹಾರೈಸುತ್ತೇನೆ. ಅದ್ಭುತವಲ್ವ? ಈಗ ನಾನು ಎಂಟನೆಯ, ನನ್ನ ಅನುಕ್ರಮ ಸಂಖ್ಯೆ ಎಂಟನೆಯ ಹೇಳ್ತೇನೆ. ಈ ಎಂಟನೆಯ ವಚನದಲ್ಲಿ ಸರ್ವಜ್ಞನ ಭಕ್ತಿ, ಸರ್ವಜ್ಞನ ಶ್ರದ್ಧೆ, ಸರ್ವಜ್ಞನ ವಿನಯ ಆಮೇಲೆ ಎಷ್ಟೊಂದು ಅಡಗಿದೆ ಎಂಬುದು ತೋರಿಸ್ಕೊಡ್ತದೆ. ಹೇಳಲರಿಯನು ನಾನು ಹೇಳೆನೆಲು ಹೇಳಿದೆನು, ಭಾಳಲೋಚನನ ಶರಣರ ಆಳಾಗಿ, ಭಾಳಲೋಚನ ಶರಣರ ಆಳಾಗಿ ಹೇಳಿದೆನು ನೋಡ ಸರ್ವಜ್ಞ. ಶಿವನ ಆ ಶರಣರ, ಆ ಭಕ್ತರ ಆಳಾಗಿ ನಾನು ನುಡಿದ್ನಪ್ಪ, ನನಗೇನು ಏನು ಹೇಳೋದು ಬೇಕಾಗಿದ್ದಿಲ್ಲ. ಆದರೆ ಮಾತಾಡು ಸರ್ವಜ್ಞ, ಏನಾರ ಹೇಳು ಸರ್ವಜ್ಞ, ಏನಾರು ಹೇಳು ಅಂದಾಗ ಇವೆಲ್ಲ ತ್ರಿಪದಿಗಳು ರೂಪದಲ್ಲಿ ಹೊರಗೆ ಬಂದವು ಅನ್ನುವಂಥ ಮಾತಿದೆ. ಸಂಸ್ಕೃತ ಐದನೇ ಸಂಸ್ಕೃತ. ನಾಲತ್ವಹಂ ಭಣಿತು ಮಾಲಪಂ ಮುಖರಿತಃ ಫಾಲಲೋಚನ ಶರಣ ಕಿಂಕರೇಣ, ಫಾಲಲೋಚನ ಶರಣ ಕಿಂಕರೇಣ ತು ಮಯಾ ಪ್ರಲಪಿತಂ ಕಿಮತಿ ಸರ್ವಜ್ಞ.
ಐದನೇದ್ದಿದು ಅಲ್ಲೇ ಸಂಸ್ಕೃತ ಪುಸ್ತಕದಲ್ಲಿ. ಹಿಂದಿ: ಬೋಲನಾ सकत मैं बोल कहने से कहा, ಫಾಲಾಕ್ಷ ಕೆ ಶರಣ ಕೋಚರ, ಫಾಲಾಕ್ಷ ಕೆ ಶರಣ ಕೋಚರ ಬನಕರ ಬೋಲಾ ದೇಖೋ ಸರ್ವಜ್ಞ. 28ನೇದ್ದು ಆ ಹಿಂದಿ ಅನುವಾದ ಪುಸ್ತಕದಲ್ಲಿ. English: I know not what to tell and how to tell, but I spoke when he commanded me to speak. I spoke as the servant of the devotees, Bhalalochana Sarvajna. ಇಲ್ಲಿ ಮತ್ತೆ ಕೆಳಗೆ ಒಂದು ಅದ್ಭುತವಾದಂಥ ಬರಹವನ್ನು ಇರಿಸಿದ್ದೇನೆ. ಇದು ವರಕವಿ ಶ್ರೀ the. Ra. Bendre ಅವರು, ನನ್ನ ಗುರುವಜ್ಜ, ಅವರ ಬರಹ. ಇದನ್ನು ಯಾವಾಗ ಬರೆದಿದ್ರು ಅಂದ್ರೆ, ಶ್ರೀ ದತ್ತಾತ್ರೇಯ ಹೆರೂರವರು ಹಿಂದಿ ಅನುವಾದವನ್ನು ಮಾಡಿ ಅವರಿಗೆ ತೋರಿಸಿದಾಗ ಬರೆದು ಇರಿಸಿದಂತಹ ಒಂದು ಬರಹ. ಶ್ರೀಮಾನ್ ದತ್ತಾತ್ರೇಯ ಹೆರೂರವರು ಉತ್ತಮ ಸಾಹಿತ್ಯಕರು, ಸಾಹಿತ್ಯದ ಬೆಲೆ, ಸ್ಥಾನ, ಮಾನ ಬಲ್ಲವರು. ಶಿಕ್ಷಕರಾಗಿ ಉತ್ತಮ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದ್ದಾರೆ. ಭಾಷಾ ಪ್ರೇಮಿಗಳಾಗಿ ಸಾಮಾಜಿಕ ಸೇವೆಯನ್ನು ಮಾಡಿದ್ದಾರೆ. ಕನ್ನಡದಷ್ಟೇ ಹಿಂದಿಯನ್ನು ನಿರ್ವಹಿಸಬಲ್ಲರು. ಯಾವಾಗ ಬರೆದಿಟ್ಟಿದ್ದಿದು? ದಿನಾಂಕ 16-10-1971, 1ನೇ ಎಡಿಷನ್ ಹಿಂದಿ ಕೆ ವಚನ್ ಪುಸ್ತಕದಲ್ಲಿ ಅವರು ಬರೆದುಕೊಟ್ಟಂಥ ಆಶೀರ್ವಾದ. ಇವತ್ತಿನ 9ನೆಯ ಪದ್ಯ ಇದು. ನನ್ನಲ್ಲಿರುವಂಥ ಬುದ್ಧಿ, ಮನಸ್ಸು ಎಲ್ಲವೂ ಶಿವನ ಪ್ರಸಾದ, ಅವನನ್ನು ನಾನು ಸ್ತುತಿಸ್ತೇನೆ ಎನ್ನುತ್ತಾ, ಶ್ರೀವಚನ ಎನ್ನುತ್ತಾ ಅವನನ್ನು ನಾನು ಇಲ್ಲಿ ಸ್ತುತಿ ಮಾಡುತ್ತೇನೆ ಅಂತ ಹೇಳ್ತಾರೆ. ಪನ್ನಗಧರ ಅಂತ ಒಂದು ನುಡಿ ಬರುತ್ತೆ ಇಲ್ಲಿ. ಪನ್ನಗಧರ ಅಂದರೆ ಹಾವಿನ ಮಾಲೆ, ಹಾವನ್ನು ಸುತ್ತಿಕೊಂಡವ, ಹಾವನ್ನು ಇರಿಸಿಕೊಂಡವ, ಹಾವು ಇದ್ದವ ಅಂತ ಅರ್ಥ ಆಗುತ್ತೆ. ಎನ್ನ ಮನಸ್ಸಿಗೆ ನೆನಹ ಪನ್ನಗಧರ ಕೊಟ್ಟ, ಬಿನ್ನಣದಿಂದ ಸ್ತುತಿಗೈದು ಪೊಗಳುವೆ, ಬಿನ್ನಣದಿಂದ ಸ್ತುತಿಗೈದು ಪೊಗಳುವೆ ಚನ್ನಮೂರುತಿಯ ಸರ್ವಜ್ಞ.
ಇದು 28ನೇ ಪದ್ಯ ಮೂಲದಲ್ಲಿ. ಮನ್ಮನಸಿ ಸಂಸ್ಮೃತಿಂ ಪನ್ನಗದರೌ ದಧೌ ವಿಜ್ಞಾಪ್ಯ ತನ್ಮಯಸ್ತವನೇನ ವಿಜ್ಞಾಪ್ಯ ತನ್ಮಯಸ್ತವನೇನ ಶಂಸಾಮಿ ಚಿನ್ಮೂರ್ತಿಮತ್ರ ಸರ್ವಜ್ಞ. ಆರನೇದಿದು ಸರ್ವಜ್ಞನ ಸಂಸ್ಕೃತ ಅನುವಾದದಲ್ಲಿ. ಹಿಂದಿ: ಮಮ ಬುದ್ಧಿ ಕೋ ಸ್ಮರಣ ಪನ್ನಗದರ ದೀನ್ಹ ಸುಮಿರಕೆ ಸವಿನಯ ಕರತಾಹು ಸುಮಿರಕೆ ಸವಿನಯ ಕರತಾಹು ವರ್ಣನ ಅಮಿತ ಶುಭಮೂರ್ತಿ ಕೆ ಸರ್ವಜ್ಞ. English: God Pannagadhara bestowed me with wisdom. I pray and praise that most handsome one with all love and devotion, Sarvajna. ಮತ್ತಿಲ್ಲೇ ನರಸಿಂಹ ಭಟ್ಟರ ಅದೇ ಅನುವಾದ, ನಾನು ಇಂಗ್ಲೀಷ್ನಲ್ಲಿ ಓದಿದ್ದನ್ನೇ ಕನ್ನಡದಲ್ಲಿದೆ. ಬಸವಾದಿ ಶರಣ ವಚನಗಳಂತೆ ಸರ್ವಜ್ಞನ ತ್ರಿಪದಿಗಳು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲೊಂದು ಮೈಲುಗಲ್ಲು. ಬಹುಶಃ ಸರ್ವಜ್ಞನು ತನ್ನ ತ್ರಿಪದಿಗಳನ್ನು ಬರೆದಿಡುತ್ತಿರಲಿಲ್ಲ. ಜನರೊಂದಿಗೆ ಓಡಾಡುತ್ತಾ ಆತನು ಲೋಕ ಸಂಚಾರ ಮಾಡುತ್ತಿದ್ದ ಕಾಲದಲ್ಲಿ ಸಿಡಿಗುಂಡುಗಳಂತೆ ತ್ರಿಪದಿಗಳು ಅವನ ಬಾಯಿಂದ ಹೊರಬೀಳುತ್ತಿದ್ದವು. ನಿನ್ನೆ ನಾನು ಒಂದು ನಮ್ಮ ಆ ಆರನೆಯ ಅನುಕ್ರಮ ಸಂಖ್ಯೆಯಲ್ಲಿ ನಮ್ಮ ಶ್ರೀ ಚನ್ನಪ್ಪ ಉತ್ತಂಗಿಯವರು ಬರೆದು ಇರಿಸಿದಂತಹ ಒಂದು ಬರಹವನ್ನು ಓದಿ ಹೇಳಿದೆ. ಎಷ್ಟು ಚಂದ ಬರಹ ಬಾ! ಅದು ಎರಡು ನುಡಿಗಳು, ಅವರು 1924ರ ಮೊದಲ ಮುದ್ರಣಕ್ಕೆ ಬರೆದ ಎರಡು ನುಡಿಗಳ ಪ್ರಾರಂಭಿಕ ಸಾಲುಗಳು. ವಾಚಕ ಮಹಾಶಯರೇ, ನಾನೊಬ್ಬ ತಿರುಳುಗನ್ನಡದ ತಿರುಕ. ತಿಳಿಗನ್ನಡಕ್ಕಿಂತಲೂ, ಅಂದರೆ ಗದ್ಯ ಅಥವಾ ಸರಳವಾದ ಕನ್ನಡಕ್ಕಿಂತಲೂ ತಿರುಳಗನ್ನಡವೆಂಬ ತುಪ್ಪದನ್ನದ ಮೇಲೆಯೇ ನನಗೆ ಹೆಚ್ಚು ಆಪೇಕ್ಷೆ. ದಿನಾಲು ಅದನ್ನೇ ಬೇಡುವ ಈ ಮೂಳನಿಗೆ ನೀಡುವರಾರು? ಸರ್ವಜ್ಞನ ವಚನಗಳೆಂಬ ಸುವಾಸನೆಯ ಸಣ್ಣಕ್ಕಿ ಕಾಳುಗಳು ಕನ್ನಡ ನಾಡು ನಡು ಬೀದಿಯಲ್ಲಿ ಮಣ್ಣು ಬೆರೆತು ಬಿದ್ದದ್ದೇ ನನಗೊಂದು ಹಬ್ಬವಾಯಿತು.
ತಿರುಳು ಅಂದ್ರೇನು? ಸಾರ, ಸತ್ವ. ಈ ಅಪಾರ ಕನ್ನಡ ಸಾಹಿತ್ಯದಲ್ಲಿ ಸರ್ವಜ್ಞ ತನ್ನ ವಚನಗಳಲ್ಲಿ ಮಾಡಿದ್ದೇನೋ ತಿರುಳನ್ನು ತೆಗೆದಿಸಿದ್ದಾನೆ. ತಿಳಿಗನ್ನಡದ ಗದ್ಯ ಪದ್ಯದಲ್ಲಿ ಬರೆದಿಲ್ಲ, ಕಾವ್ಯಶಾಸ್ತ್ರದ ತನ್ನ ಅನುಭವದ ಆ ತಿರುಳನ್ನು ಇಲ್ಲಿ ಬಗೆದು ಇರಿಸಿದ್ದಾನೆ ಅಂತ ಅರ್ಥ ಮಾಡ್ಕೋಬೇಕು. ಏನಾಗ್ತಾ ಇನ್ನು ಮುಂದಿನ ಸಾಲು ನೋಡ್ರಿ. ಆ ಮಣ್ಣು ಬೆರೆತ, ಆ ಮಣ್ಣು ಬೆರೆತು ಅಂದ್ರೇನು? ಸಾಮಾನ್ಯ ಜನರು ಹಳ್ಳಿಗಾಡಿನಲ್ಲಿ, ನಗರಗಳಲ್ಲಿ ಈ ಸರ್ವಜ್ಞನ ವಚನಗಳನ್ನು ಅಣ್ತಾ ಅಣ್ತಾ ಇದ್ದರು. ಏನಾಗಿಬಿಡ್ತೀವಿ ಅಂದ್ರೆ ಎಷ್ಟೋ ಕಡೆ ಅವು ಶುದ್ಧ ರೂಪವನ್ನು ಕಳ್ಕೊಂಡು ಅಶುದ್ಧ ರೂಪವಾಗಿ ಬಿಟ್ಟವು. ಹೀಗಾಗಿ ಅದನ್ನು ತಿದ್ದುವಂಥ ಅತ್ಯಂತ ಶ್ರಮದಾಯಕ ಕೆಲಸವನ್ನು ಅವು ಯಾವಾಗ ಕರೆಕ್ಷನ್ ಮಾಡಿದಾಗ ಇವನ ತಾಳೆ ಪತ್ರಗಳಲ್ಲಿಯೂ ಸಹ ಅಶುದ್ಧ ರೂಪದಲ್ಲಿದ್ದಂತಹ ಸರ್ವಜ್ಞನ ವಚನಗಳನ್ನು ಬರೆದು ಬರೆದು ತಿದ್ದಿ ತೀಡಿ ಶ್ರೇಷ್ಠರಿಗೆ ತೋರಿಸಿ ಅವರಿಂದ ಸಮ್ಮತಿ ಪಡೆದು ಅವರು ಅದಕ್ಕವರು ಮಣ್ಣು ಬೆರೆತ ಮಣ್ಣು ಬೆರೆತ ಅಂತ ಮಾಡಿದ್ದಾರೆ. ಇದು ನನ್ನ ಚಿಂತನೆ. ಈ ಚಿಂತನೆಯನ್ನು ನೀವು ಮುಂದುವರೆಸಬಹುದು. ಮಣ್ಣು ಬೆರೆತ ಅಂದರೆ ಸ್ವಚ್ಛ ಇಲ್ಲದ ಸಣ್ಣಕ್ಕಿ ಕಾಲುಗಳು ಅಂತ ನಂದ ಒಂದು ಅನುಭವ. ಅದನ್ನು ಅವರು ಮಾಡಿದ್ದಾರೆ. 2000 ತ್ರಿಪದಿಗಳನ್ನು ಮಾಡಿ ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿಸಿದಂಥ ಧನ್ಯಜೀವಿ ಶ್ರೀ ಚನ್ನಪ್ಪ ಉತ್ತಂಗಿ. ಮತ್ತೆ ನಾಳೆ. ನಮಸ್ಕಾರ.